ಸಿಎಂ ವಿರುದ್ಧ ಇಡಿ ತನಿಖೆ ಹಿಂದೆ ಎಚ್ಡಿಕೆ ಕೈವಾಡ. ಇಡಿ ಎಂಟ್ರಿಯ ಹಿಂದೆ ಕೇಂದ್ರ ಸಚಿವ ಹೆಚ್ಡಿಕೆ ಪಿತೂರಿ. ಮೈಸೂರಿನಲ್ಲಿ ಕೆಪಿಸಿಸಿ ವಕ್ತಾರ ಲಕ್ಷ್ಮಣ್ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಸ್ನೇಹಮಯಿ ಕೃಷ್ಣ ಕೇವಲ ಪಾತ್ರಧಾರಿ, ಸೂತ್ರಧಾರಿ ಎಚ್ಡಿಕೆ. ಇಡಿ, IT, CBI, Amit ಶಾಗೆ ಬಿಜೆಪಿ ಕೈಗೊಂಬೆಯಾಗಿವೆ. ಸಿದ್ದರಾಮಯ್ಯರನ್ನ ಜೈಲಿಗೆ ಕಳಿಸಬೇಕು ಅನ್ನುವಂತ ಉದ್ದೇಶ ಇದೆ. ಸಿಎಂ ಸ್ಥಾನದಿಂದ ಇಳಿಸಿ ಪಿತೂರಿ ನಡೀತಾ ಇದೆ, ಇಳಿಸೋದಕ್ಕೆ ಹಂತ ಹಂತವಾಗಿ ಷಡ್ಯಂತ್ರ ಮಾಡಲಾಗ್ತಿದೆ ಅಂತ ಬಾಂಬ್ ಹಾಕಿದ್ದಾರೆ ಕೆಪಿಸಿಸಿ ವಕ್ತಾರ ಲಕ್ಷ್ಮಣ್. ಹಂತ ಹಂತವಾಗಿ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸೋದೇ ಈ ಷಡ್ಯಂತ್ರ ಅನ್ನೋದಾಗಿ ಮೈಸೂರಿನಲ್ಲಿ ಕೆಪಿಸಿಸಿ ವಕ್ತಾರ ಲಕ್ಷ್ಮಣ್ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಸಿಎಂ ವಿರುದ್ಧವಾಗಿ ಈಗೇನು ಇಡಿ ತನಿಖೆ ನಡೀತಾ ಇದೆ, ಇದ್ರ ಹಿಂದೆ ಎಚ್ಡಿಕೆ ಕೈವಾಡ ಇದೆ. ಇಡಿ ಎಂಟ್ರಿ ಆಗಿರೋದ್ರ ಹಿಂದೆ ಕೇಂದ್ರ ಸಚಿವರ ಪಿತೂರಿ ಇದೆ ಅಂತ ಹೇಳಿದ್ರೆ ಎಚ್ಡಿಕೆ ಅವರ ಪಿತೂರಿ ಇದೆ ಅಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಸ್ನೇಹಮಯಿ ಕೃಷ್ಣ ಹೋರಾಟದ ಚಿತ್ರಕ್ಕೆ ಎಚ್ಡಿಕೆ ನಿರ್ಮಾಪಕ, ಇದು ಕೆಪಿಸಿಸಿ ವಕ್ತಾರ ಲಕ್ಷ್ಮಣ್ ಮಾಡಿರುವಂತಹ ಆರೋಪ. ಮುಡಾ ನಂತರ ಮತ್ತೆ ಎರಡು ಸಿನಿಮಾಗಳು ಕೂಡ ಸಿದ್ಧವಾಗ್ತಾ ಇದೆ. ಒಂದು ವಾಲ್ಮೀಕಿ ನಿಗಮ ಹಗರಣ, ರೀಡು ಪ್ರಕರಣದ ಚಿತ್ರ ಅನ್ನೋದಾಗಿ ಹೇಳಿದ್ದಾರೆ. ನಾನು ಹೋರಾಟಗಾರ, ಇಡಿಗೆ ಸಾಕಷ್ಟು ದೂರು ನೀಡಿದ್ದೇನೆ, ಒಂದೂ ಸ್ವೀಕೃತಿ ಪತ್ರವನ್ನ ಸಹ ಇಡಿ ಅಧಿಕಾರಿಗಳು ಕೊಟ್ಟಿಲ್ಲ. ಎಸ್ಇನ್ನು ವಕ್ತಾರರಾಗಿರುವಂತಹ ಲಕ್ಷ್ಮಣರನ್ನ ನಮ್ಮ ಪ್ರತಿನಿಧಿ ರಾಮ್ ಮಾತನಾಡಿಸಿದ್ದಾರೆ. ಈ ಸಂದರ್ಭ ಅವ್ರು ಏನೇನ್ ಹೇಳಿದ್ರು ಬನ್ನಿ ಕೇಳೋಣ.
ದೂರುದಾರ ಸ್ನೇಹಮಯಿ ಕೃಷ್ಣಗೆ ಸಮನ್ಸ್ ಜಾರಿಯಾಗಿದೆ. ಇದರ ಹಿಂದೆ ಇರುವಂಥದ್ದು ಇಡಿ ಸಿದ್ದರಾಮಯ್ಯ ವಿರುದ್ಧ ತನಿಖೆ ನಡೆಸಲಿಕ್ಕೆ ಕಾರಣಕರ್ತರು ಕೇಂದ್ರ ಸಚಿವ HD Kumaraswamy ಅಂತೇಳಿ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ನಮ್ಮ ಜೊತೆಗಿದ್ದಾರೆ. ಮತ್ತೆ ಇಲ್ಲಿ ಆಗಿರುವಂಥ ಅವ್ಯವಹಾರಗಳ ಹಣದ ವಹಿವಾಟು ಬಗ್ಗೆ ತನಿಖೆ ನಡೆಸಲಿಕ್ಕೆ ಸಮನ್ಸ್ ಸಹ ಜಾರಿ ಮಾಡಿದೆ. ತಾವು ಹೇಳ್ತಾ ಇರುವಂಥದ್ದು ಕುಮಾರಸ್ವಾಮಿ ಅವರೇ ಇದರ ಹಿಂದೆ ಇದ್ದಾರೆ ಅಂತ.
ಕಾಯುವಂಥ ವ್ಯವಧಾನನೇ ಇಲ್ಲದೇನೆ ಇಡಿ ಎಂಟ್ರಿ ತಗೊಳತ್ತೆ. ಇಡಿ ಎಂಟ್ರಿ ತಗೊಳ್ಬೇಕು ಅಂತಂದರೆ ಎಕನಾಮಿಕಲ್ ಅಫೆನ್ಸ್ ಆಗಿರಬೇಕು ಒಂದು, ಇನ್ನೊಂದು ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಅಡಿನಲ್ಲಿ ಬರಬೇಕು. ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಅನ್ನುವಂಥದ್ದು ಬರೋದೇ ಇಲ್ವಲ್ಲ ಇಲ್ಲಿ. ಇದಕ್ಕೆ ಅದನ್ನು ಹೇಳ್ತಾ ಇದ್ದೀನಿ, ಅದಕ್ಕೆ ಬರ್ತಾ ಇದ್ದೀನಿ. ಇದು ಬರುವಂಥದ್ದು ಉದ್ದೇಶ ಏನು? ಸಿದ್ದರಾಮಯ್ಯನವನ್ನ ಸಿಕ್ಕಿಸ್ಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ. ಇದಕ್ಕೆ ಇಡಿ ತಾನಾಗಿ ಹೆಂಗೆ ಬರುತ್ತೆ? ಒಬ್ಬ ಸ್ನೇಹಮಯಿ ಕೃಷ್ಣ ಅನ್ನುವಂಥ ಒಬ್ಬ ಸೈಡ್ ಆ್ಯಕ್ಟ್ರ್ ಪಾಪ ಅವನು, ಸಿನಿಮಾ ಪ್ರೊಡ್ಯೂಸರು ಬೇರೆ, ಸಿನಿಮಾ ಡೈರೆಕ್ಟ್ರೇ ಬೇರೆ, ಸಿನಿಮಾ ಹೀರೋಗಳು ಹೀರೋಯಿನ್ನೇ ಬೇರೆ. ಸ್ನೇಹಮಯಿ ಕೃಷ್ಣ ಅನ್ನೋ ಸಣ್ಣ ಒಂದು ರೋಲ್ ಪಾತ್ರದಲ್ಲಿರುವಂಥ ವ್ಯಕ್ತಿ. ಆ ವ್ಯಕ್ತಿ ಒಂದು ಇಮೇಲ್ ಮೂಲಕ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ. ಆ ಕಂಪ್ಲೇಂಟ್ ಲಾಡ್ಜ್ ಮಾಡಿರುವಂಥ ವ್ಯಕ್ತಿಯ ಕಂಟೆಂಟ್ಸು ಮತ್ತು ಕುಮಾರಸ್ವಾಮಿ ಅದಕ್ಕೆ ಮುಂಚೆ ಅವತ್ತೇ 29ನೇ ತಾರೀಕು 9ನೇ ತಿಂಗಳು 2024ರಲ್ಲಿ ಒಂದು ಪತ್ರ ಬರೀತಾರೆ ಅಮಿತ್ ಶಾಗೆ. ನೋಡಿ, ನನ್ನ ಹತ್ರ ಇದೆ ಪತ್ರ ಇದು.
29 September 2024, he writes a letter to Mr. Amit Shah, Union Minister for Home Affairs. ಏನಂತ ಬರೀತಾರೆ ಅದರಲ್ಲಿ ಭಾಳ ಪ್ರಮುಖವಾಗಿ ಎರಡೆರಡು ಲೈನ್ ಓದ್ತೀನಿ ನಾನು. I am sure you understand the dangerous implications of what I am trying to state in this letter. It may be imperative for central agencies to take over the investigation against Shri Siddaramaiah, and such a case should be made out in the court and before the competent authorities ಅಂತ ಬರೀತಾರೆ. ಇವರು ಬರೆದು ಪತ್ರ ಬರೆದು within 24 hours ED will take an entry. Kumaraswamy ಅವರ ಲೆಟರ್ನ ಕೋಟ್ ಮಾಡಿ ಇಡಿ FIR ದಾಖಲು ಮಾಡಲ್ಲ. ಸ್ನೇಹಮಯಿ ಕೃಷ್ಣ ಅನ್ನುವಂಥ ಸೈಡ್ ಆಕ್ಟರ್ನ ಲೆಟರ್ನ ಕೋಟ್ ಮಾಡಿ ಇಡಿ ಎಂಟ್ರಿ ತಗೊಳುತ್ತೆ. ಅಂದ್ರೆ ಅರ್ಥ ಏನು? Kumaraswamy is very much is the director of the cinema ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಕುಮಾರಸ್ವಾಮಿ ಡೈರೆಕ್ಟ್ರು, ಪ್ರೊಡ್ಯೂಸರು ವಿಜಯೇಂದ್ರ, ಪ್ರಹ್ಲಾದ್ ಜೋಶಿ ಮತ್ತು ಅಶೋಕು ಮತ್ತು ಕೇಂದ್ರದ ಒಂದಷ್ಟು RSSನವರು, BJPಯವರು ಸೇರ್ಕೊಂಡಿರುವಂಥದ್ದು ಭಾಳ.
ಅಂದ್ರೆ ಇವರೆಲ್ಲ ಸೇರಿ ಯಾವ ಸಿನಿಮಾವನ್ನ ತೆಗಿಲಿಕ್ಕೆ ಹೊರಟಿದ್ದಾರೆ ತಮ್ಮ ಪ್ರಕಾರ?
ನೋಡಿ, ಈಗ ಮೂಡ ಸೈಟುಗಳು ವಾಪಸ್ ಕೊಟ್ಬಿಟ್ಟು ಆಮೇಲೆ 3 ಎಕರೆ 16 ಕುಂಟೆನ ನಾವು ವಾಪಸ್ ಕ್ಲೈಮ್ ಮಾಡ್ಕೊಳ್ಳುವಂಥ ಕೋರ್ಟ್ ಮೂಲಕನೇ ಕ್ಲೈಮ್ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಅದು ಆಮೇಲೆ ಅದು ಮುಗೀತು. ಇನ್ನೊಂದು ಸಿನಿಮಾ ತಯಾರಿ ಆಗ್ತಾಯಿದೆ, ಅದು ರೀಡು. ಆ ರೀಡುಗೆ ಡೈರೆಕ್ಟ್ರು ಇವರು CT Ravi ಅವರೇ ಕಂಪ್ಲೇಂಟ್ ಕೊಟ್ಟಿರೋದು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ. ಅವರು ಹಂತ 1, ಹಂತ 2, ಹಂತ 3, ಸ್ಟೇಜ್ 1, ಸ್ಟೇಜ್ 2, ಸ್ಟೇಜ್ 3. ಈ ಹಂತ ಮೂಡ ಅನ್ನೋದು ಫೇಲ್ಯೂರ್ ಆದರೆ ವಾಲ್ಮೀಕಿ ಹಗರಣದ ಅದನ್ನೇ ಅವರು ಸಿದ್ದರಾಮಯ್ಯನವ್ರು ಇಳಿಸ್ಬೇಕು, ಸಿದ್ದರಾಮಯ್ಯನವ್ರ ಮೇಲೆ FIR ಆಗಬೇಕು, ಸಿದ್ದರಾಮಯ್ಯನವ್ರನ್ನ ಕಸ್ಟಡಿ ತಗೊಬೇಕು ಅನ್ನುವಂಥದ್ದು ಉದ್ದೇಶ ಅವ್ರದ್ದು.
ಅಂದ್ರೆ ಏನಕ್ಕೆ ಅಂತ, ಯಾವ ಕಾರಣಕ್ಕೆ?
ಸಿದ್ದರಾಮಯ್ಯನವ್ರನ್ನ ಮುಗಿಸಿರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಗಿಸ್ದಂಗೆ ಅಂತ ಅವರು ಕನಸು ಕಾಣ್ತಾ ಇದ್ದಾರೆ. ಇಲ್ಲ, ಅವ್ರನ್ನ ಕೆಳಗಡೆ ಇಳಿಸ್ಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ BJP JDS. BJPಯವ್ರಿಗಿನ್ನ JDSಗೆ ಭಾಳ ಪಾಪ ಮುತುವರ್ಜಿ ವಹಿಸ್ತಾ ಇದ್ದಾರೆ. HD ಕುಮಾರಸ್ವಾಮಿಯವರು ಮುತುವರ್ಜಿ ವಹಿಸ್ತಾ ಇದ್ದಾರೆ. ವಹಿಸ್ಲಿ, ಅದೇನು ಮಾಡ್ತಾರೋ ನೋಡೋಣ, ನಾವು ನೋಡ್ತೀವಿ.
ಇದು ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರ ಗಂಭೀರವಾದಂತಹ ಆರೋಪ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysuru.
ಇದು ಲಕ್ಷ್ಮಣ್ ಅವರು ಮಾಡ್ತಾ ಇರುವಂತ ನೇರ ನೇರ ಆರೋಪ. ನೇರವಾಗಿ HDK ಅವರ ಹೆಸರನ್ನ ಹೇಳಿದ್ದಾರೆ. ಜೊತೆಗೆ ಇವರೇ ಎಲ್ಲವನ್ನೂ ಕೂಡ ಮಾತನಾಡಿಸ್ತಾ ಇರೋದು ಅನ್ನೋದಾಗಿಯೂ ಕೂಡ, ಮಾಡ್ತಾ ಇರೋದು ಅನ್ನೋದಾಗಿಯೂ ಕೂಡ ಗಂಭೀರ ಆರೋಪವನ್ನ ಲಕ್ಷ್ಮಣ್ ಅವರು ಮಾಡ್ತಾ ಇದ್ರು. ನೋಡಿ, ಯಾವ ರೀತಿಯಾಗಿ ಈ ಇಡಿ ಎಂಟ್ರಿ ಆದ್ಮೇಲೆ ವಾಕ್ ಸಮರ, ವಾಗ್ದಾಳಿಗಳು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಒಬ್ಬ ವಕ್ತಾರರು ನೇರವಾಗಿ ಕೇಂದ್ರ ಸಚಿವರ ಮೇಲೇನೆ ಇವರಿಂದನೇ ಎಲ್ಲವೂ ಆಗ್ತಾ ಇದೆ, ಇವರೇ ಮಾಡ್ತಾ ಇರುವಂತ ಷಡ್ಯಂತ್ರ ಅನ್ನೋದಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ.